ಆತ್ಮೀಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋದಲ್ಲಿ ಎರಡನೇ ಅಧ್ಯಾಯ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಈ ಒಂದು ಅಧ್ಯಾಯದ ಕೆಲವೊಂದು ವಿಡಿಯೋಗಳನ್ನ ಮಾಡಿದ್ದೀನಿ. ಆ ಒಂದು ವಿಡಿಯೋಗಳ ಲಿಂಕ್ ಅನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ಕೂಡ ನೀಡ್ತೀನಿ. ಆ ಒಂದು ವಿಡಿಯೋಗಳನ್ನ ಕೂಡ ನೋಡಿ ಅಂತ ಹೇಳುತ್ತಾ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ, ಈ ಒಂದು ವಿಡಿಯೋ ಕ್ಲಿಪ್ ನಲ್ಲಿ ನಾವು ಏನದಂತಾರ ಚಟುವಟಿಕೆ ಎರಡು ಪಾಯಿಂಟ್ ಹತ್ತು ಆ ಒಂದು ಚಟುವಟಿಕೆಯನ್ನ ನೋಡೋಣ. ಆ ಒಂದು ಚಟುವಟಿಕೆಯಲ್ಲಿ ಏನದಂತ ಒಂದು ಬೀಕರ್ ಅನ್ನ ತೆಗೆದುಕೊಂಡು ಈ ಒಂದು ಬೀಕರಿಗೆ ಏನದಂತ ಹತ್ತು ಎಂ ಎಲ್ ನೀರನ್ನು ಸೇರಿಸಬೇಕು. ಹತ್ತು ಎಂ ಎಲ್ ಏನದಂತರ ನೀರನ್ನು ಸೇರಿಸಿ ನಂತರ ಆ ಒಂದು ಬೀಕರಿಗೆ ಏನದಂತರ ಸಲ್ಫರಿಕ್ ಆಮ್ಲವನ್ನ ಸೇರಿಸಬೇಕು. H two S O four sulphuric ಆಮ್ಲವನ್ನ ಹಾಕಿ ನಂತರ ಆ ಒಂದು ಬೀಕರ್ ಅನ್ನು ಸ್ಪರ್ಶಿಸಬೇಕು. ಅವಾಗ ಏನದ ಅಂತರ ಆ ಒಂದು ಬೀಕರ್ ಏನದ ಅಂತರ ಬಿಸಿ ಆಗುತ್ತದೆ. ಏಕೆಂದ್ರೆ ಇದು ಒಂದು ಬಹಿರುಷ್ಣಕ ಕ್ರಿಯೆಯನ್ನು ಹೊಂದಿರತಕ್ಕಂಥದ್ದು, ಅದು ಉಷ್ಣವನ್ನ ಬಿಡುಗಡೆ ಮಾಡುತ್ತದೆ. ಆದ್ದರಿಂದ ಆ ಒಂದು ಬೀಕರ್ ಏನದ ಅಂತರ ಸ್ಪರ್ಶಿಸಿದಾಗ ಅದು ಬಿಸಿ ಆಗುತ್ತದೆ. ನಂತರ ಏನದ ಅಂತರ ಮತ್ತೊಂದು ಬೀಕರ್ದಲ್ಲಿ ನಾವೇನದ ಅಂತರ ಹತ್ತು ಎಂ ಎಲ್ ನೀರನ್ನ ತೆಗೆದುಕೊಂಡು ಅದಕ್ಕೆ ಏನದ ಅಂತರ ಪ್ರತ್ಯಾಮ್ಲವಾಗಿರ್ತಕ್ಕಂಥ ಸೋಡಿಯಂ ಹೈಡ್ರಾಕ್ಸೈಡ್ ಅಥವಾ ಯಾವುದೇ ಏನದ ಅಂತರ ಪ್ರತ್ಯಾಮ್ಲವನ್ನ ಸೇರಿಸಬೇಕು. ಸೇರಿಸಿ ನಂತರ ಆ ಒಂದು ಬೀಕರ್ ಅನ್ನು ಸ್ಪರ್ಶಿಸಿದಾಗ ಯಾವ ಅನುಭವ ಆಗುತ್ತೆ ಅನ್ನೋದನ್ನ ವೀಕ್ಷಿಸಬೇಕು. ಅವಾಗ್ಲೂ ಕೂಡ ಏನದ ಅಂತರ ಬೀಕರ್ ಬಿಸಿ ಆಗುತ್ತದೆ. ಕಾರಣ ಅದನ್ನು ಕೂಡ ಏನದ ಅಂತರ ಒಂದು ಬಹಿರುಷ್ಣಕ ಕ್ರಿಯೆ ಉಷ್ಣವನ್ನ ಬಿಡುಗಡೆ ಮಾಡುತ್ತದೆ. ಆದ್ದರಿಂದ ಅದನ್ನು ಕೂಡ ಏನದ ಅಂತರ ಬೀಕರ್ ಏನದ ಅಂತರ ಬಿಸಿ ಆಗುತ್ತದೆ. ಆದ್ದರಿಂದ ನಿಮಗೆ ಏನದ ಅಂತರ ಈ ಒಂದು ಆಮ್ಲ ಮತ್ತು ಪ್ರತ್ಯಾಮ್ಲಗಳಿಗೆ ನಾವು ಏನದ ಅಂತಾರ ನೀರನ್ನು ಸೇರಿಸಬಾರದು, ಆದರೆ ನೀರಿಗೆ ಆಮ್ಲ ಮತ್ತು ಪ್ರತ್ಯಾಮ್ಲವನ್ನು ಸೇರಿಸಬೇಕು. ಏಕೆ ಅಂತ ಹೇಳಿ ಏನದ ಅಂತರ ಪ್ರಶ್ನೆ ಕೇಳಬಹುದು. ಅಂತಾರ ಆಮ್ಲಗಳಿಗೆ ಆಮ್ಲಗಳಿಗೆ ನಾವೇನದ ಅಂತಾರ ನೀರನ್ನು ಸೇರಿಸಬಾರದು, ಆದರೆ ನೀರಿಗೆ ಆಮ್ಲವನ್ನು ಸೇರಿಸಬೇಕು. ಏಕೆ ಅಂತ ಹೇಳಿ ಏನದ ಅಂತಾರ ಪ್ರಶ್ನೆ ಕೇಳಬಹುದು. ಏಕೆಂದರೆ ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣ ಹೊರಸಿಡಿಯುವಂತೆ ಮಾಡಬಹುದು. ಅಂದ್ರ ಯಾವಾಗ ಏನದ ಅಂತಾರ ನಾವು ಆಮ್ಲಕ್ಕೆ ನೀರನ್ನು ಸೇರಿಸಿದಾಗ ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣ ಹೊರಸಿಡಿಯುವಂತೆ ಮಾಡಬಹುದು, ಸುಟ್ಟ ಗಾಯಗಳನ್ನು ಉಂಟಾಗಬಹುದು, ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕವು ಒಡೆಯಬಹುದು. ಆದ್ದರಿಂದ ನಾವು ಯಾವಾಗ್ಲೂ ಕೂಡ ಏನದ ಅಂತಾರ ನೀರಿಗೆ ಆಮ್ಲವನ್ನು ಸೇರಿಸಬೇಕು. ಆದ್ರೆ ಆಮ್ಲಕ್ಕೆ ಅಥವಾ ಪ್ರತ್ಯಾಮ್ಲಕ್ಕೆ ಏನದ ಅಂತಾರ ನೀರನ್ನು ಸೇರಿಸಬಾರದು. ಯಾವಾಗ ಏನದ ಅಂತಾರ ಆಮ್ಲ ಪ್ರತ್ಯಾಮ್ಲ ನಾವು ನೀರಿಗೆ ಸೇರಿಸುವಾಗ ಕಲಕುವಿಕೆ ಮೂಲಕ ಏನ್ ಮಾಡ್ಬೇಕಂತಾರ ಆ ಒಂದು ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನ ಸೇರಿಸಬೇಕು. ನೆಕ್ಸ್ಟ್ ಏನದ ಅಂತ ನಿಮಗೆ ಚಿತ್ರ ಎರಡು ಪಾಯಿಂಟ್ ಐದನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಬಾಟಲ್ಗಳ ಮೇಲೆ ಅಂದ್ರ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಬಾಟಲ್ಗಳ ಮೇಲೆ ಆ ಒಂದು ಚಿತ್ರವನ್ನು ಕೊಟ್ಟಿಂದಿರ್ತದ. ಅಂದ್ರ ಆ ಒಂದು ಬಾಟಲ್ಗಳನ್ನ ಅಂದ್ರ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಬಾಟಲ್ಗಳನ್ನ ನಾವು ಎಚ್ಚರಿಕೆಯಿಂದ ಬಳಸಬೇಕು ಅನ್ನೋದನ್ನ ಏನದ ಅಂತಾರ ಸಂಕೇತವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಒಂದು ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನ ನಾವು ಎಚ್ಚರಿಕೆಯಿಂದ ಬಳಸಬೇಕು. ಅದೇ ರೀತಿ ಏನದ ಅಂತಾರ ನೆಕ್ಸ್ಟ್ ಆಮ್ಲ ಅಥವಾ ಪ್ರತ್ಯಾಮ್ಲದ ದ್ರಾವಣಗಳು ಎಷ್ಟು ಪ್ರಬಲವಾಗಿವೆ, ಆಮ್ಲ ಅಥವಾ ಪ್ರತ್ಯಾಮ್ಲದ ದ್ರಾವಣಗಳು ಎಷ್ಟು ಏನದ ಅಂತಾರ ಪ್ರಬಲವಾಗಿವೆ. ಅದಕ್ಕೆ ಏನದ ಅಂತಾರ ನಿಮ್ಗ ಯಾವಾಗ ಏನದ ಅಂತಾರ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ನಾವೇನದ ಅಂತಾರ ತಿಳಿಬೇಕಂತಾರ ಆ ಒಂದು ದ್ರಾವಣವು ಆಮ್ಲನೋ ಅಥವಾ ಪ್ರತ್ಯಾಮ್ಲನೋ ಎಂದು ತಿಳಿಯಲು ಬಳಸುವ ರಾಸಾಯನಶಾಸ್ತ್ರದ ಒಂದು ವಿಧಾನ ಅದು ಯಾವ್ದ ಅಂತಾರ ಪಿ ಎಚ್ ಮೌಲ್ಯ. ಪಿ ಎಚ್ ಮೌಲ್ಯ ಯಾವಾಗ ಏನದ ಅಂತಾರ ಒಂದು ದ್ರಾವಣ ಅದು ಆಮ್ಲನೋ ಅಥವಾ ಪ್ರತ್ಯಾಮ್ಲನೋ ಎಂದು ತಿಳಿಯಲು ಬಳಸುವ ರಾಸಾಯನಶಾಸ್ತ್ರದ ಒಂದು ವಿಧಾನ ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಪಿ ಎಚ್ ಮೌಲ್ಯ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇದರಲ್ಲಿ ಪಿ ಎಚ್ ದಲ್ಲಿ ಪಿ ಈ ಒಂದು ಪಿ ಅಂತಕ್ಕಂತ ಜರ್ಮನ್ ಭಾಷೆಯ ಪದ ಅದು ಪೊಟೆನ್ಜ್ ಎಂಬ ಪದದಿಂದ ಏನದ ಅಂತಾರ ಪಡೆಯಲಾಗಿದ್ದು, ಅಂದ್ರ ಪಿ ಎಚ್ ದಲ್ಲಿ ಇರ್ತಕ್ಕಂತ ಪಿ ಜರ್ಮನ್ ಭಾಷೆಯ ಪೊಟೆನ್ಜ್ ಎಂಬ ಪದದಿಂದ ಪಡೆಯಲಾಗಿದ್ದು, ಆ ಪೊಟೆನ್ಸ್ ಪದದ ಅರ್ಥ ಏನದ ಅಂತಾರ ಸಾಮರ್ಥ್ಯ. ಇದು ಏನದ ಅಂತಾರ ಪಿ ಎಚ್ ಅಂತಾರ ಪವರ್ ಆಫ್ ಹೈಡ್ರೋಜನ್. ಆದ್ದರಿಂದ ಈ ಒಂದು ಪೊಟೆನ್ಸ್ ಪದದ ಏನದ ಅಂತಾರ ಸಾಮರ್ಥ್ಯ ಅರ್ಥವನ್ನು ಹೊಂದಿರತಕ್ಕಂಥದ್ದು. ಈ ಒಂದು ಪಿ ಎಚ್ ಮೌಲ್ಯದ ವ್ಯಾಪ್ತಿ ಎಷ್ಟು ಅಂತ ಹೇಳಿ ಏನದ ಅಂತಾರ ಕೇಳಬಹುದು. ಪಿ ಎಚ್ ಮೌಲ್ಯದ ವ್ಯಾಪ್ತಿ ಎಷ್ಟದ ಅಂತಾರ ಅದು ಜೀರೋದಿಂದ ಜೀರೋದಿಂದ ಹದಿನಾಲ್ಕರವರೆಗೆ ಜೀರೋದಿಂದ ಹದಿನಾಲ್ಕರವರೆಗೆ ಇದರ ಪಿ ಎಚ್ ಮೌಲ್ಯದ ವ್ಯಾಪ್ತಿಯನ್ನು ಹೊಂದಿರತಕ್ಕಂತ ಅದು ಜೀರೋ ಅಂದ್ರೆ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಆದ್ದರಿಂದ ಪಿ ಎಚ್ ಮೌಲ್ಯದ ವ್ಯಾಪ್ತಿ ಎಷ್ಟದ ಅಂತಾರ ಜೀರೋದಿಂದ ಹದಿನಾಲ್ಕರವರೆಗೆ ಏನದ ಅಂತಾರ ಪಿ ಎಚ್ ಮೌಲ್ಯದ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು. ಯಾವಾಗ ಏನದ ಅಂತಾರ ಎಷ್ಟರಿಂದ ಎಷ್ಟು ಪಿ ಎಚ್ ಮೌಲ್ಯ ಇದ್ದಾಗ ಅದು ಆಮ್ಲೀಯವಾಗಿರುತ್ತದೆ, ಎಷ್ಟರಿಂದ ಎಷ್ಟು ಪಿ ಎಚ್ ಮೌಲ್ಯ ಇದ್ದಾಗ ಅದು ಪ್ರತ್ಯಾಮ್ಲವಾಗಿರುತ್ತದೆ ಮತ್ತು ಎಷ್ಟು ಪಿ ಎಚ್ ಮೌಲ್ಯವಿದ್ದಾಗ ಅದು ತಟಸ್ಥವಾಗಿರುತ್ತದೆ. ಯಾವಾಗ ಏನದ ಅಂತಾರ ಈ ಒಂದು ಜೀರೋದಿಂದ ಆರರವರೆಗೆ, ಜೀರೋದಿಂದ ಆರರವರೆಗೆ ಅಂತಾರ ಸಿಕ್ಸ್ ಪಾಯಿಂಟ್ ನೈನ್ ವರೆಗೆ, ಆರರವರೆಗೆ ಅಂದ್ರೆ ಸಿಕ್ಸ್ ಪಾಯಿಂಟ್ ನೈನ್ ವರೆಗೆ ಅದು ಆಮ್ಲೀಯವಾಗಿರುತ್ತದೆ. ಆ ಒಂದು ದ್ರಾವಣ ಏನದಂತಾರ ಪಿ ಎಚ್ ಮೌಲ್ಯ ಸೊನ್ನೆದಿಂದ ಆರು ಅಥವಾ ಆರು ಪಾಯಿಂಟ್ ಒಂಬತ್ತರವರೆಗೆ ಅದರ ಪಿ ಎಚ್ ಮೌಲ್ಯವಿದ್ದಾಗ ಆ ಒಂದು ದ್ರಾವಣ ಏನದ ಅಂತಾರ ಆಮ್ಲೀಯವಾಗಿರುತ್ತದೆ. ಯಾವಾಗ ಏನದ ಅಂತಾರ ಪಿ ಎಚ್ ಮೌಲ್ಯ ಅದು ಏಳು ಇದ್ದಾಗ, ಹೆಚ್ಚುನೂ ಇಲ್ಲ ಕಡಿಮೆನೂ ಇಲ್ಲ, ಏಳೇ ಇದ್ದಾಗ ಅದೇನದ ಅಂತಾರ ಆ ಒಂದು ದ್ರಾವಣ ಅದು ತಟಸ್ಥವಾಗಿರುತ್ತದೆ. ಯಾವಾಗ ಏನದ ಅಂತಾರ ಪಿ ಎಚ್ ಮೌಲ್ಯ ಎಂಟರಿಂದ ಅಂದ್ರ ಏಳು ಪಾಯಿಂಟ್ ಒಂದರಿಂದ ಏಳು ಪಾಯಿಂಟ್ ಒಂದರಿಂದ ಹದಿನಾಲ್ಕರವರೆಗೆ, ಏಳು ಪಾಯಿಂಟ್ ಒಂದರಿಂದ ಹದಿನಾಲ್ಕರವರೆಗೆ ಅದು ಪಿ ಎಚ್ ಮೌಲ್ಯ ಇದ್ದಾಗ ಆ ದ್ರಾವಣವು ಅದು ಪ್ರತ್ಯಾಮ್ಲೀಯವಾಗಿರುತ್ತದೆ. ಆ ದ್ರಾವಣದ ಪಿ ಎಚ್ ಮೌಲ್ಯ ಏನದ ಅಂತಾರ ಏಳು ಪಾಯಿಂಟ್ ಒಂದರಿಂದ ಅಂದ್ರೆ ಎಂಟರಿಂದ ಅದೇನದ ಅಂತಾರ ಹದಿನಾಲ್ಕರವರೆಗೆ ಆ ದ್ರಾವಣ ಏನದ ಅಂತಾರ ಪ್ರತ್ಯಾಮ್ಲೀಯವಾಗಿರುತ್ತದೆ. ಆದ್ದರಿಂದ ಯಾವಾಗ ಏನದ ಅಂತಾರ ನಾವು ಈ ಕಡೆಯಿಂದ ಏನದ ಅಂತಾರ ಏಳರಿಂದ ಈ ಕಡೆ ಬರ್ತಾ ಹೋದಂತೆ ಎಚ್ ಪ್ಲಸ್ ಆಯನಗಳ ಸಾರತೆ ಏನದ ಅಂತಾರ ಹೆಚ್ಚಾಗುತ್ತದೆ. ಯಾವಾಗ ಏಳರಿಂದ ಈ ಕಡೆ ನಾವು ಬರ್ತಾ ಹೋದಂತೆ ಅವಾಗ ಏನದ ಅಂತಾರ ಎಚ್ ಪ್ಲಸ್ ಆಯನಗಳ ಸಾರತೆ ಹೆಚ್ಚಾಗುತ್ತದೆ. ಅದೇ ಏನದ ಅಂತಾರ ನಾವು ಈ ಕಡೆ ಏಳರಿಂದ ಈ ಕಡೆ ಹೋದಂತೆ ಅವಾಗ ಎಚ್ ಪ್ಲಸ್ ಆಯನಗಳ ಸಾರತೆ ಅದು ಕಡಿಮೆ ಆಗುತ್ತದೆ. ಅದೇ ರೀತಿ ಏನದ ಅಂತಾರ ನಾವು ಏಳರಿಂದ ಈ ಕಡೆ ಬರ್ತಾ ಹೋದಂತೆ ಆಮ್ಲೀಯ ಗುಣ ಅದೇನದ ಅಂತಾರ ಹೆಚ್ಚಾಗುತ್ತದೆ. ಅದೇ ಏನದ ಅಂತಾರ ಈ ಕಡೆ ಏಳರಿಂದ ನಾವು ಈ ಕಡೆ ಹೋದಂತೆ ಅದು ಪ್ರತ್ಯಾಮ್ಲೀಯ ಗುಣ ಅದು ಹೆಚ್ಚಾಗುತ್ತದೆ. ಅದಕ್ಕೆ ಏನದ ಅಂತಾರ ಆಮ್ಲೀಯ ಗುಣ ಯಾವ ರೀತಿ ಏನದ ಅಂತಾರ ಹೆಚ್ಚಾಗುತ್ತದೆ ಅಂತಾರ ಪಿ ಎಚ್ ಮೌಲ್ಯ ಪಿ ಎಚ್ ಮೌಲ್ಯ ಏನದ ಅಂತಾರ ಕಡಿಮೆ ಆದಷ್ಟು, ಪಿ ಎಚ್ ಮೌಲ್ಯ ಕಡಿಮೆ ಆದಷ್ಟು ಎಚ್ ಪ್ಲಸ್ ಆಯನಗಳ ಸಾರತೆ ಅದು ಹೆಚ್ಚಾಗುತ್ತದೆ. ಯಾವಾಗ ಏನದ ಅಂತಾರ ನಾವ್ ಈ ಕಡೆ ಬಂದಂತೆ ಪಿ ಎಚ್ ಮೌಲ್ಯ ಏನಾಗ್ಲತ್ತದ ಅಂತಾರ ಕಡಿಮೆ ಆಗ್ಲತ್ತದ, ಕಡಿಮೆ ಆಗ್ಲತ್ತದ ಅಂತಾರ ಇಲ್ಲಿ ಎಚ್ ಪ್ಲಸ್ ಆಯನಗಳ ಸಾರತೆ ಏನದ ಅಂತಾರ ಹೆಚ್ಚಾಗುತ್ತದೆ. ಯಾವಾಗ ಏನದ ಅಂತಾರ ಇಲ್ಲಿ ಇಲ್ಲಿಂದ ಏನದ ಅಂತಾರ ಈಗ ಪಿ ಎಚ್ ಮೌಲ್ಯ ಹೆಚ್ಚಾದಂತೆ ಎಚ್ ಪ್ಲಸ್ ಆಯನಗಳ ಸಾರತೆ ಏನಾಗುತ್ತದೆ, ಪಿ ಎಚ್ ಮೌಲ್ಯ ಹೆಚ್ಚಾದಂತೆ ಎಚ್ ಪ್ಲಸ್ ಆಯನಗಳ ಸಾರತೆ ಅದೇನದ ಅಂತಾರ ಕಡಿಮೆ ಆಗುತ್ತದೆ. ಈ ಕಡೆಯಿಂದ ನಾವ್ ಈ ಕಡೆ ಹೋದಂತೆ ಪಿ ಎಚ್ ಮೌಲ್ಯ ಹೆಚ್ಚಿಗೆ ಆಗ್ತದೆ, ಆದ್ರ ಇಲ್ಲಿ ಎಚ್ ಪ್ಲಸ್ ಆಯನಗಳ ಸಾರತೆ ಏನದ ಅಂತಾರ ಕಡಿಮೆ ಆಗುತ್ತದೆ. ಮತ್ ನಾವ್ ಈ ಕಡೆಯಿಂದ ಈ ಕಡೆ ಬಂದಂತೆ ಪಿ ಎಚ್ ಮೌಲ್ಯ ಕಡಿಮೆ ಆಗ್ತದೆ, ಆದ್ರೆ ಎಚ್ ಪ್ಲಸ್ ಆಯನ ಸಾರತೆ ಏನದ ಅಂತಾರ ಹೆಚ್ಚಾಗುತ್ತದೆ. ಹಾಗೇನದ ಅಂತಾರ ನಾವ್ ಈ ಕಡೆಯಿಂದ ಎಂಟರಿಂದ ಈ ಕಡೆ ಹೋದಂತೆ ಪಿ ಎಚ್ ಮೌಲ್ಯ ಏನದ ಅಂತಾರ ಅದು ಹೆಚ್ಚಾಗುತ್ತದೆ. ಅದ್ರ ಜೊತೆಗೆ ಏನದ ಅಂತಾರ ಓ ಎಚ್ ಮೈನಸ್ ಆಯನಗಳ ಸಾರತೆ ಕೂಡ ಹೆಚ್ಚಾಗುತ್ತದೆ.
ಪ್ರತ್ಯಾಮ್ಲ ಅಂತಾರ ಓ ಎಚ್ ಮೈನಸ್ ಅಯನಗಳ ಸಾರತೆ ಕೂಡ ಏನದಂತ ಹೆಚ್ಚಾಗುತ್ತದೆ. ಅದೇ ರೀತಿ ಏನದ ಅಂತಾರ ನಾವು ಈ ಕಡೆಯಿಂದ ಈ ಕಡೆ ಬಂದಂತೆ ಪಿ ಎಚ್ ಮೌಲ್ಯ ಕಡಿಮೆ ಆಗುತ್ತದೆ. ಅದೇ ರೀತಿ ಏನದ ಅಂತಾರ ಓ ಎಚ್ ಮೈನಸ್ ಅಯನಗಳ ಸಾರತೆ ಕೂಡ ಏನದ ಅಂತಾರ ಅದು ಕಡಿಮೆ ಆಗುತ್ತದೆ. ಆದ್ದರಿಂದ ನೀವು ಪ್ರಶ್ನೆ ಕೇಳ್ಬೋದು ಏನಂತಂದ್ರ ಪಿ ಎಚ್ ಮೌಲ್ಯವು ಕಡಿಮೆ ಆದಷ್ಟು ಎಚ್ ಪ್ಲಸ್ ಅಯನಗಳ ಸಾರತೆ ಏನಾಗುತ್ತದೆ ಅಂತ ಹೇಳಿ. ಪಿ ಎಚ್ ಮೌಲ್ಯವು ಕಡಿಮೆ ಆದಷ್ಟು ಎಚ್ ಪ್ಲಸ್ ಅಯನಗಳ ಸಾರತೆ ಅದು ಹೆಚ್ಚಾಗುತ್ತದೆ. ಪಿ ಎಚ್ ಮೌಲ್ಯವು ಹೆಚ್ಚಾದಷ್ಟು ಎಚ್ ಪ್ಲಸ್ ಅಯನಗಳ ಸಾರತೆ ಏನಾಗುತ್ತೆ ಅಂತ ಹೇಳಿ ಕೇಳ್ಬೋದು. ಪಿ ಎಚ್ ಮೌಲ್ಯವು ಹೆಚ್ಚಾದಷ್ಟು ಎಚ್ ಪ್ಲಸ್ ಅಯನಗಳ ಸಾರತೆ ಅದು ಕಡಿಮೆ ಆಗುತ್ತದೆ. ಅದೇ ರೀತಿ ಏನದ ಅಂತಾರ ಪಿ ಎಚ್ ಮೌಲ್ಯ ಹೆಚ್ಚಾದಷ್ಟು ಓ ಎಚ್ ಮೈನಸ್ ಅಯನಗಳ ಸಾರತೆ ಏನಾಗುತ್ತೆ ಅಂತ ಹೇಳಿ ಕೇಳ್ಬೋದು. ಇಲ್ಲಿ ಏನದ ಅಂತಾರ ಪಿ ಎಚ್ ಮೌಲ್ಯವು ಹೆಚ್ಚಾದಷ್ಟು ಓ ಎಚ್ ಮೈನಸ್ ಅಯನಗಳ ಸಾರತೆ ಅದು ಏನದ ಅಂತಾರ ಹೆಚ್ಚಾಗುತ್ತದೆ. ಪಿ ಎಚ್ ಮೌಲ್ಯವು ಕಡಿಮೆ ಆದಷ್ಟು ಓ ಎಚ್ ಮೈನಸ್ ಅಯನಗಳ ಸಾರತೆ, ಪಿ ಎಚ್ ಮೌಲ್ಯ ಈ ಕಡೆ ಬಂದಂತೆ ಕಡಿಮೆ ಆಗ್ತದ, ಆದ್ರ ಓ ಎಚ್ ಮೈನಸ್ ಅಯನಗಳ ಸಾರತೆ ಕೂಡ ಏನದ ಅಂತಾರ ಅದು ಕಡಿಮೆ ಆಗುತ್ತದೆ. ಪಿ ಎಚ್ ಮೌಲ್ಯ ಹೆಚ್ಚಿದಂತೆ ಓ ಎಚ್ ಮೈನಸ್ ಅಯನಗಳ ಸಾರತೆ ಕೂಡ ಹೆಚ್ಚಾಗುತ್ತದೆ. ಪಿ ಎಚ್ ಮೌಲ್ಯವು ಕಡಿಮೆ ಆದಂತೆ ಓ ಎಚ್ ಮೈನಸ್ ಅಯನಗಳ ಸಾರತೆ ಕೂಡ ಕಡಿಮೆ ಆಗುತ್ತದೆ. ಅವಾಗ ಏನದ ಅಂತಾರೆ ನಿಮಗೊಂದು ಪ್ರಶ್ನೆ ಕೇಳಬಹುದು. ಪ್ರಶ್ನೆ ಏನದ ಅಂತಾರ ಈಗ ಎರಡು ಆರು ಐದು ನಾಲ್ಕು ಎ ಬಿ ಸಿ ಡಿ ಈ ದ್ರಾವಣಗಳಲ್ಲಿ ಅತಿ ಹೆಚ್ಚು ಆಮ್ಲೀಯ ದ್ರಾವಣ ಯಾವುದು ಅಂತ ಹೇಳಿ ಏನದ ಅಂತಾರೆ ಕೇಳಬಹುದು. ಎ ಬಿ ಸಿ ಡಿ ದ್ರಾವಣಗಳಲ್ಲಿ ಅತಿ ಹೆಚ್ಚು ಆಮ್ಲೀಯ ದ್ರಾವಣ ಯಾವುದು ಅಂತಾರದು ಎರಡು. ಇದನ್ನು ಆಮ್ಲೀಯ ದ್ರಾವಣ, ಇದನ್ನು ಕೂಡ ಆಮ್ಲೀಯ ದ್ರಾವಣ, ಇದನ್ನು ಕೂಡ ಆಮ್ಲೀಯ ದ್ರಾವಣ. ಆದ್ರ ಇವುಗಳಲ್ಲಿ ಅತಿ ಹೆಚ್ಚು ಆಮ್ಲೀಯ ಸ್ವಭಾವವನ್ನು ಹೊಂದಿರತಕ್ಕಂತ ದ್ರಾವಣ ಯಾವ್ದಂತಾರ ಅದು ಯಾವ್ದು ಅಂತಾರ ಎರಡು. ಯಾಕಂತಾರ ಈ ಕಡೆಯಿಂದ ನಾವು ಈ ಕಡೆ ಬಂದಂತೆ ಇಲ್ಲಿ ಎಚ್ ಪ್ಲಸ್ ಅಯನಗಳ ಸಾರತೆ ಹೆಚ್ಚಾಗುತ್ತದೆ. ಆದ್ದರಿಂದ ಅತಿ ಹೆಚ್ಚು ಆಮ್ಲೀಯ ದ್ರಾವಣವನ್ನು ಹೊಂದಿರತಕ್ಕಂಥದ್ದು ಯಾವ್ದು ಅಂತಾರ ಅದು ದ್ರಾವಣ ಎ. ಏಕೆಂದ್ರೆ ಪಿ ಎಚ್ ಮೌಲ್ಯವು ಕಡಿಮೆ ಆದಷ್ಟು ಎಚ್ ಪ್ಲಸ್ ಅಯನಗಳ ಸಾರತೆ ಅನ್ನೋದಂತಾರ ಅದು ಹೆಚ್ಚಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ನಿಮಗೆ ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆಯ ಕೆಳಭಾಗದಲ್ಲಿ ನಿಮಗೆ ಏನದ ಅಂತಾರ ಜಠರ ರಸದ ಪಿ ಎಚ್ ಮೌಲ್ಯ ಎಷ್ಟು ಅಂತ ಹೇಳಿ ಏನದ ಅಂತಾರೆ ಒಂದ್ ಮಾರ್ಕ್ಸ್ ಕೇಳಬಹುದು. ಅದು ಎಷ್ಟದ ಅಂತಾರ ಒಂದು ಪಾಯಿಂಟ್ ಎರಡು ಪಿ ಎಚ್ ಮೌಲ್ಯವನ್ನು ಹೊಂದಿರತಕ್ಕಂಥದ್ದು. ಅದೇ ರೀತಿ ಲಿಂಬೆ ರಸದ ಪಿ ಎಚ್ ಮೌಲ್ಯ ಎಷ್ಟು ಅಂತ ಹೇಳಿ ಕೇಳಬಹುದು. ಅದು ಎರಡು ಪಾಯಿಂಟ್ ಎರಡು ಏನದ ಅಂತಾರ ಪಿ ಎಚ್ ಮೌಲ್ಯವನ್ನು ಹೊಂದಿರತಕ್ಕಂಥದ್ದು. ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಎಷ್ಟು ಅಂತ ಹೇಳಿ ಕೇಳಬಹುದು. ಆ ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಏಳು ಪಾಯಿಂಟ್ ನಾಲ್ಕು ಏನದಂತರ ಪಿ ಎಚ್ ಮೌಲ್ಯವನ್ನ ಹೊಂದಿರತಕ್ಕಂಥದ್ದು. ರಕ್ತದ ಪಿ ಎಚ್ ಮೌಲ್ಯ ಎಷ್ಟು ಅಂತ ಹೇಳಿ ಕೇಳಬಹುದು. ಆ ರಕ್ತದ ಪಿ ಎಚ್ ಮೌಲ್ಯ ಏಳು ಪಾಯಿಂಟ್ ನಾಲ್ಕು ಏನದಂತ ರಕ್ತದ ಪಿ ಎಚ್ ಮೌಲ್ಯವನ್ನ ಹೊಂದಿರತಕ್ಕಂಥದ್ದು.
ಮ್ಯಾಗ್ನೀಸಿಯಾದ ಹಾಲು ಅಂತಾರ ಮಿಲ್ಕ್ ಆಫ್ ಮ್ಯಾಗ್ನೀಸಿಯಾ, ಮ್ಯಾಗ್ನೀಸಿಯಾದ ಹಾಲು ಮಿಲ್ಕ್ ಆಫ್ ಮ್ಯಾಗ್ನೀಸಿಯಾ ಅಂತ ಕರಿತೀವಿ ಅಥವಾ ಮ್ಯಾಗ್ನೀಸಿಯಾದ ಹಾಲು ಅಂತಂದ್ರೆ ಒಂದೇ. ಅದರ ಪಿ ಎಚ್ ಮೌಲ್ಯ ಎಷ್ಟು ಅಂತಾರ ಹತ್ತು. ಅದೇ ರೀತಿ ಏನದ ಅಂತಾರ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದ ಪಿ ಎಚ್ ಮೌಲ್ಯ ಎಷ್ಟದ ಅಂತಾರ ಅದು ಹದಿನಾಲ್ಕು ಏನದ ಅಂತಾರ ಪಿ ಎಚ್ ಮೌಲ್ಯವನ್ನ ಹೊಂದಿರತಕ್ಕಂಥದ್ದು. ಇವುಗಳಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಈ ಆರುಗಳಲ್ಲಿ ನಿಮಗೆ ಏನದ ಅಂತಾರ ಯಾವ್ದಾದ್ರು ಒಂದು ಅಥವಾ ಎರಡು, ಒಂದ್ ಮಾರ್ಕ್ಸಿಗೆ ಅಥವಾ ಎರಡ್ ಮಾರ್ಕ್ಸಿಗೆ ಏನದ ಅಂತಾರ ಕೇಳಬಹುದು. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅದರಲ್ಲಿ ಕೇಳಬಹುದು, ಇಲ್ಲ ಅಂತಾರ ಬಹುವಾಕ್ಯ ಪ್ರಶ್ನೆಯಲ್ಲಿ ಕೇಳಬಹುದು. ಆದ್ದರಿಂದ ಇವುಗಳ ಪಿ ಎಚ್ ಮೌಲ್ಯವನ್ನ ಏನ್ ಮಾಡ್ಬೇಕಂದ್ರ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಪ್ರಬಲ ಆಮ್ಲ ಮತ್ತು ದುರ್ಬಲ ಆಮ್ಲಗಳು. ಪ್ರಬಲ ಆಮ್ಲ ಅಂತಾರ ಹೆಚ್ಚು ಎಚ್ ಪ್ಲಸ್ ಆಯನಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು, ಹೆಚ್ಚು ಎಚ್ ಪ್ಲಸ್ ಆಯನಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ಅದಕ್ಕೆ ಏನದ ಅಂತಾರ ಪ್ರಬಲ ಆಮ್ಲಗಳು ಅಂತ ಹೇಳಿ ಕರಿತೀವಿ. ಅದೇ ರೀತಿ ಏನದ ಅಂತಾರ ದುರ್ಬಲ ಆಮ್ಲ ಅಂತಾರ ಕಡಿಮೆ ಎಚ್ ಪ್ಲಸ್ ಆಯನಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ಅದಕ್ಕೆ ಏನದ ಅಂತಾರ ದುರ್ಬಲ ಆಮ್ಲಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದೇ ರೀತಿ ಏನದ ಅಂತಾರ ಪ್ರಬಲ ಪ್ರತ್ಯಾಮ್ಲ, ಹೆಚ್ಚು OH ಮೈನಸ್ ಆಯನಗಳನ್ನು ಉತ್ಪತ್ತಿ ಮಾಡುವ ಪ್ರತ್ಯಾಮ್ಲಗಳನ್ನು ಅದಕ್ಕೆ ಏನದ ಅಂತಾರ ಪ್ರಬಲ ಪ್ರತ್ಯಾಮ್ಲಗಳು ಅಂತ ಹೇಳಿ ಕರಿತೀವಿ. ಅದೇ ರೀತಿ ಏನದ ಅಂತಾರ ದುರ್ಬಲ ಪ್ರತ್ಯಾಮ್ಲ, ದುರ್ಬಲ ಪ್ರತ್ಯಾಮ್ಲ ಅಂತಾರ ಕಡಿಮೆ OH ಮೈನಸ್ ಆಯನಗಳನ್ನು ಉತ್ಪತ್ತಿ ಮಾಡುವ ಪ್ರತ್ಯಾಮ್ಲಗಳನ್ನು ಅದಕ್ಕೆ ಏನದ ಅಂತಾರ ದುರ್ಬಲ ಪ್ರತ್ಯಾಮ್ಲಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ್ಲೂ ಕೂಡ ಏನದ ಅಂತಾರ ಆಮ್ಲ ಮತ್ತು ಪ್ರತ್ಯಾಮ್ಲಗಳಿಗೆ ನೀರನ್ನು ಸೇರಿಸಿದಾಗ ಅವುಗಳ ಏಕಮಾನ ಗಾತ್ರದಲ್ಲಿರುವ ಆಯನಗಳ ಸಾರತೆ ಏನದ ಅಂತಾರ ಕಡಿಮೆ ಆಗುತ್ತದೆ. ಆದ್ದರಿಂದ ಅದಕ್ಕೆ ಏನದ ಅಂತಾರ ಸಾರರಿಕ್ತಗೊಳಿಸುವಿಕೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಸಾರರಿಕ್ತಗೊಳಿಸುವಿಕೆ ಎಂದರೆ ಅಂತ ಹೇಳಿ ಕೇಳ್ಬೋದು. ಆಮ್ಲ ಮತ್ತು ಪ್ರತ್ಯಾಮ್ಲಗಳಿಗೆ ನೀರನ್ನು ಸೇರಿಸಿದಾಗ ಅವುಗಳ ಏಕಮಾನ ಗಾತ್ರದಲ್ಲಿರುವ ಆಯನಗಳ ಸಾರತೆ ಕಡಿಮೆ ಆಗುತ್ತದೆ. ಅದಕ್ಕೆ ನಾವೇನದ ಅಂತಾರ ಸಾರರಿಕ್ತಗೊಳಿಸುವಿಕೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.